Hi hello friends, welcome back to my channel middle class lifestyle. ಇವತ್ತಿನ ಈ vlog ನ ಶುರು ಮಾಡ್ತಾ ಇದ್ದೀನಿ. ಈ vlog ಲ್ಲಿ ನಮ್ಮ ಮನೆ ದೇವರ ದರ್ಶನವನ್ನು ನಿಮಗೆ ಮಾಡಿಸ್ತಾ ಇದ್ದೀನಿ. ಇನ್ನು ಈ ವಿಡಿಯೋಗಳನ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡು ಸುಮಾರು ಒಂದು ತಿಂಗಳಾಗ್ತಾ ಬಂತು, ಆದರೆ ತಡವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮನೆ ದೇವರು ಅಂತಂದರೆ ಒಂದು ಗಂಡು ಮನೆ ದೇವರು, ಒಂದು ಹೆಣ್ಣು ಮನೆ ದೇವರು ಆ ರೀತಿ ಇರುತ್ತೆ. ಕೊರಟಗೆರೆ ಹತ್ರ ಇರುವಂಥ ವಡ್ಡಗೆರೆಯಲ್ಲಿ ಆಂಜನೇಯ ಸ್ವಾಮಿ ಮನೆ ದೇವರು ನಮ್ಮದು. ಇನ್ನು ಹೆಣ್ಣು ಮನೆ ದೇವರು ಮಧುಗಿರಿಯಿಂದ ಈಚೆ ಹೋಗಬೇಕು ಅಂದರೆ ಆಂಧ್ರ ಬಾರ್ಡ್ರಲ್ಲಿ ಮಡಕ್ಷಿರದ ಹತ್ರ ಇರುವಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ದೊಡ್ಡೇನಹಳ್ಳಿ ಅನ್ನುವಂಥ ಒಂದು ಚಿಕ್ಕ ಗ್ರಾಮದಲ್ಲಿ ಇರುವಂಥ ಈರತಾಯಮ್ಮ ದೇವರು ನಮ್ಮ ಮನೆ ಹೆಣ್ಣು ದೇವರು. ಹಾಗಾಗಿ ಎರಡು ಮನೆ ದೇವರನ್ನು ಕೂಡ ಒಟ್ಟಿಗೆ ಒಂದೇ ದಿವಸನೇ ದರ್ಶನ ಮಾಡ್ಬೋದು. ಆನ್ the ವೇನೇ ಇರೋದ್ರಿಂದ ಮೊದಲು ದೂರದಲ್ಲಿರುವಂಥ ಈರ್ತಾಯಮ್ಮ ದೇವಿಯ ದರ್ಶನ ಮಾಡಿಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಟು ಆನಂತರ ಆಂಜನೇಯ ಸ್ವಾಮಿಯ ದರ್ಶನ ಮಾಡೋಣ ಅಂತ ಹೇಳಿ ಮೊದಲು ನಾವು ಆಂಧ್ರ ಕಡೆಗೆ ನಮ್ಮ ಪ್ರಯಾಣವನ್ನು ಬೆಳೆಸ್ತೀವಿ. ಆಂಧ್ರ ಬಾರ್ಡ್ರು ಕ್ರಾಸ್ ಮಾಡಿ ಒಂದೆರಡು ಕಿಲೋಮೀಟ್ರ್ ಮುಂದೆ ಹೋಗಬೇಕಾಗತ್ತೆ. ಆದರೆ ದೊಡ್ಡೇನಹಳ್ಳಿ ನಮ್ಮ ಮನೆ ದೇವರು ಇರೋವಂಥ ಊರೇನಿದೆ ಅದು ಕರ್ನಾಟಕಕ್ಕೇ ಸೇರುತ್ತೆ. ಇಲ್ಲಿ ನಿಮಗೆ ಎದುರಿಗೆ ಕಾಣಿಸ್ತಾ ಇರುವಂಥ ಬೆಟ್ಟ ಏನಿದೆ ಇದು ಮಧುಗಿರಿ ಏಕಶಿಲಾ ಬೆಟ್ಟ. ನಮ್ಮ ಏಷ್ಯಾ ಖಂಡದಲ್ಲಿ ಇರುವಂಥ ಅತ್ಯಂತ ಎರಡನೇ ಎತ್ತರವಾದ ಏಕಶಿಲಾ ಬೆಟ್ಟ ಇದು. ಮೊದಲನೇದು ಸಾವಂದುರ್ಗ ಬೆಟ್ಟ, ನಂತರದ್ದು ಮಧುಗಿರಿ ಬೆಟ್ಟ. ಇವಾಗ ನಾವು ನಮ್ಮ ಮನೆ ದೇವರ ದೇವಸ್ಥಾನ ಇರೋ ಹತ್ರ ಬಂದಿದ್ದೀವಿ. ರಸ್ತೆಗೆ ಟಾರ್ ಬರದೇ ಇದ್ದರೂ ಕೂಡ ನೋಡೋದಕ್ಕೆ ಪ್ರಕೃತಿ ತುಂಬಾ ಚೆನ್ನಾಗಿದೆ. ಭತ್ತದ ಗದ್ದೆ, ತೆಂಗಿನ ತೋಟಗಳ ಮಧ್ಯೆ ಇರುವಂಥ ದೇವಸ್ಥಾನ ಚಿಕ್ಕದಾದರೂ ತುಂಬ ಚೊಕ್ಕವಾಗಿದೆ. ಮೇಯ್ನ್ ರೋಡಲ್ಲಿ ಒಂದು ದೇವಸ್ಥಾನ ಇದ್ದಾಗ ಆ ದೇವಸ್ಥಾನಕ್ಕೆ ಹೋಗಿ ಬರೋರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಜೊತೆಗೆ ಇಂಪ್ರೂವ್ ಕೂಡ ತುಂಬ ಬೇಗ ಆಗತ್ತೆ, ಫೇಮಸ್ ಕೂಡ ಬೇಗ ಆಗುತ್ತೆ. ಆದರೆ ತುಂಬ ಹಳ್ಳಿಯ ಒಳಗಡೆ ಇದ್ದಾಗ, ಹೋಗಿ ಬರೋ ಜನಗಳು ಕಡಿಮೆ ಇದ್ದಾಗ ದೇವಸ್ಥಾನ ತುಂಬ ಬೇಗ ಫೇಮಸ್ ಆಗೋದಿಲ್ಲ. ಆದರೆ ದೇವಸ್ಥಾನದ ಪ್ರಾಮುಖ್ಯತೆ ಏನು ಕಡಿಮೆನೂ ಕೂಡ ಆಗೋದಿಲ್ಲ. ನೀವು ಯಾರೇ ಆಗಿರಲಿ, ಮನೆಯಲ್ಲಿ ಯಾವುದೇ ದೇವ್ರನ್ನ ಪೂಜೆ ಮಾಡ್ತಾಯಿದ್ರು ಕೂಡ, ಅವರ ಇಷ್ಟ ದೈವ ಯಾವುದೇ ಆಗಿದ್ರೂ ಕೂಡ ಮನೆ ದೇವರನ್ನು ಯಾವತ್ತಿಗೂ ಕೂಡ ಮರಿಬಾರ್ದು. ಕನಿಷ್ಠ ಪಕ್ಷ ವರ್ಷಕ್ಕೊಂದು ಸಲನಾದರೂ ನಾವು ಹೋಗಿ ದೇವ್ರ ದರ್ಶನವನ್ನು ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಕೆಲವೊಬ್ಬರಿಗೆ ವರ್ಷ ಇಡೀ ದೇವ್ರ ನೆನಪೇ ಆಗೋದಿಲ್ಲ. ಆದರೆ ಏನಾದರೂ ಕಷ್ಟ ಬಂದಾಗ ಮೊದಲು ಮನೆ ದೇವ್ರನ್ನ ನೆನಪಿಸ್ಕೋತಾರೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಆ ತಕ್ಷಣಕ್ಕೆ ಆ ಸಮಸ್ಯೆ ತೀರಬೇಕು ಅನ್ನೋ ಕಾರಣಕ್ಕೋಸ್ಕರ ಮನೆ ದೇವರಿಗೆ ಮೀಸಲು ಕಟ್ಟೋದು ಅಥವಾ ಹರಕೆ ಕಟ್ಟೋದನ್ನು ಮಾಡ್ಕೊತಾರೆ.
ಆದರೆ ಆ ಸಮಸ್ಯೆ ತೀರಿದ ನಂತರ ಆ ಮನೆ ದೇವರ ನೆನಪೇ ಆಗೋದಿಲ್ಲ ಅವ್ರಿಗೆ. ಹರಕೆ ಕಟ್ಕೊಂಡಿದ್ವಿ, ಹರಕೆ ತೀರಿಸ್ಬೇಕು ಅನ್ನೋದು ಕೂಡ ನೆನಪಿಗೆ ಬರೋದಿಲ್ಲ. ಇದು ಒಬ್ಬರು ಇಬ್ಬರದ್ದು ಕತೆ ಅಲ್ಲ, ಎಲ್ಲರ ಕತೆನೂ ಕೂಡ ಇದೆ. ನಾವು ಕೂಡ ಹೀಗೆ ಮನೆ ಕಟ್ಟಿದಾಗ ಎರಡು ದೇವಸ್ಥಾನಕ್ಕೂ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಡ್ಲಕ್ಕಿ ಕೊಟ್ಟು ಬರ್ತೀವಿ ಅಂತ ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ಆಂಜನೇಯ ಸ್ವಾಮಿ ದೇವರ ದೇವಸ್ಥಾನ ಹತ್ತಿರದಲ್ಲೇ ಇರೋದ್ರಿಂದ ಹೋಗಿ ಬಂದಿದ್ವಿ. ಆದರೆ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕಾಗಿರಲಿಲ್ಲ. ಯಾಕಂದರೆ ಒಂದು ಇಡೀ ದಿನ ಬೇಕಾಗುತ್ತೆ. ಸ್ಕೂಲ್ಗೇನೋ ರಜಾ ಇರೋದಿಲ್ಲ, ರಜಾ ಇದ್ದರೂ ಕೂಡ ಬೇರೆ ಏನೇನೋ ಪ್ರೋಗ್ರಾಮ್ಗಳಿರ್ತವೆ ಅಥವಾ ಆಫೀಸ್ ಅವ್ರಿಗೆ ಬ್ಯುಸಿ ಇರ್ತಾರೆ, ಅವರು ಹೋಗಿ ಬರೋದಕ್ಕಾಗಲ್ಲ. ಹೀಗಾಗಿ ಇನ್ನು ಮೊನ್ನೆ ಮನೆಯಲ್ಲಿ ಎಲ್ಲರೂ ಕೂಡ ಹುಷಾರಿಲ್ಲದೆ ಇದ್ದಾಗ ನನ್ನ ಮಗಂಗೆ ಸ್ವಲ್ಪ ಜಾಸ್ತಿನೇ ಹುಷಾರಿರಲಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಎಷ್ಟು ಮೆಡಿಕೇಷನ್ ಮಾಡಿದ್ರೂ ಕೂಡ ಜ್ವರ ಕಡಿಮೆ ಆಗ್ತಾನೇ ಇರಲಿಲ್ಲ. ಹುಷಾರು ತಪ್ಪೋ ಒಂದು ಸ್ವಲ್ಪ ದಿನದ ಮುಂಚೆನೇ ನಾವೆಲ್ಲ ಅಂದ್ಕೊಂಡಿದ್ವಿ, ಹೋಗಿ ಬರಬೇಕು, ತುಂಬ ದಿನ ಆಯಿತು, ಹೋದಷ್ಟು ದಿವಸಕ್ಕೂ ಮುಂದಕ್ಕೆ ಹಾಕೋದು ಬೇಡ, ಈ ಸಲ ಕ್ರಿಸ್ಮಸ್ ರಜಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ತುಂಬಾ ಹುಷಾರಿಲ್ಲದೆ ಆಗಿ ಕೊನೆಗೆ ಇಲ್ಲೇ ಯಾವುದೋ ಒಂದು ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಸ್ಕೊಂಡು ಬರೋಣ ಅಂತ ಹೋದಾಗ ನಿಮ್ಮ ಮನೆ ದೇವ್ರಿಗೆ ಒಂದು ಸಲ ಹೋಗಿ ಬನ್ನಿ ಅಂತ ಅವರು ಕೂಡ ಹೇಳಿದ್ರು. ಹಾಗಾಗಿ ಇಮಿಡಿಯೇಟ್ ಡಿಸೈಡ್ ಆಗಿ ತುಂಬ ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಳ್ದೆ. ಅವನಿಗೆ ಆ್ಯನ್ಯುವಲ್ ಡೇ ಇತ್ತು. ಆ್ಯನ್ಯುವಲ್ ಡೇ ಆದ ಮಾರನೇ ದಿವಸನೇ ರಜಾ ಇತ್ತು, ಅಂದರೆ ಭಾನುವಾರ ಇತ್ತು ಅವತ್ತಿನ ದಿವಸ. ಹಾಗಾಗಿ ಏಕ್ದಮ್ ಹೊರಟ್ಬಿಡೋಣ, ತುಂಬ ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ಹೋದರೆ ಅದು ಫ್ಲಾಪ್ ಆಗುತ್ತೆ ಅಂತ ಹೇಳಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಅನಂತರ ಅಲ್ಲೇ ಅಡುಗೆ ಕೂಡ ಮಾಡಿಸಿದ್ರು ಅವತ್ತು ನಾವು ಹೋಗಿದ್ದ ದಿನ. ದೇವರ ಪ್ರಸಾದ ಕೂಡ ಸಿಕ್ತು. ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಇವಾಗ ನಾವು ನೆಕ್ಸ್ಟು ನಮ್ಮ ವಡ್ಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ನಾವೇನಾದರೂ ಮನೆ ದೇವ್ರಿಗೆ ಹೋಗ್ತೀವಿ ಅಂತಂದರೆ ಇಡೀ ಫ್ಯಾಮಿಲಿನೇ ಜೊತೆಗೆ ಹೋಗ್ತೀವಿ. ಸುಮಾರು ಜನ ಒಟ್ಟಿಗೆ ಹೋಗಿ ದೇವ್ರ ಪೂಜೆ ಮಾಡಿಸ್ಕೊಂಡು ಬರೋ ಅಂಥದ್ದು. ನಾಗರು ಮಾಡುವಾಗೂ ಅಷ್ಟೇ, ಹಾಗೆ ಮನೆ ದೇವ್ರ ಪೂಜೆ ಮಾಡಿಸ್ಬೇಕು ಅಥವಾ ಅಭಿಷೇಕ ಮಾಡಿಸ್ಬೇಕು ಅಂದರೂ ಕೂಡ ಒಟ್ಟಿಗೆ ಹೋಗುವಂಥದ್ದು. ಮೊದಲನೇ ಸಲ ನಾನು, ನಮ್ಮ ಮನೆಯವರು, ನನ್ನ ಮಗ ಹಾಗೆ ನಮ್ಮತ್ತೆ ನಾಲ್ಕೇ ಜನ ಹೋಗಿ ಪೂಜೆ ಮಾಡ್ಕೊಂಡು ಬಂದಿರೋ ಅಂಥದ್ದು. ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು ಅಂತಲೇ ಅಂದ್ಕೊಳ್ತೀವಿ. ಆದರೆ ಒಬ್ರೊಬ್ರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ಅದೇ ಕಾರಣದಿಂದ ಹೋಗೋದು ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಹಾಗಾಗಿನೇ ಈ ಸಲ ಯಾರಿಗೂ ಹೇಳ್ದೆ ನಾವು ಮಾತ್ರನೇ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೋಗಿ ಮಲ್ಕೊಂಡಿದ್ವಿ. ಇದು ಮಾರನೇ ದಿವಸ ನಾನು, ನಮ್ಮ ಮನೆಯವರು ಹಾಗೆ ನನ್ನ ಮಗ, ನಾವು ಮೂರು ಜನನೇ ghatisubramanya ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಒಂದು ಮೂರ್ನಾಲ್ಕು ವರ್ಷಗಳಿಂದ ಅಂತೂ ಪ್ರತಿ ವರ್ಷ ನಾನು ghatisubramanya ದೇವಸ್ಥಾನಕ್ಕೆ ಬಂದಾಗ ವಿಡಿಯೋನ ಮಾಡಿ ಹಾಕ್ತಾನೇ ಇದ್ದೀನಿ. ಪ್ರತಿ ವರ್ಷ ನಾವು ಡಿಸೆಂಬರ್ ಅಥವಾ ಜಾನ್ವರಿ ಈ ಎರಡು ತಿಂಗಳ ಒಳಗಡೆ ಯಾವುದಾದ್ರೂ ಒಂದು ತಿಂಗಳಲ್ಲಿ ಬಂದು ನಾಗರ ಕಲ್ಲಿಗೆ ತನಿ ಎರೆದು ಪೂಜೆ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತೀವಿ. ಪ್ರತಿ ವರ್ಷ ಕಂಪಲ್ಸರಿ ghatisubramanya ದೇವಸ್ಥಾನಕ್ಕಂತೂ ಬಂದೇ ಬರ್ತೀವಿ. ಮನೆ ದೇವ್ರ ದರ್ಶನ ಏನೋ ಮಾಡಿದ್ವಿ, ಆದರೆ ಇಲ್ಲಿಗೆ ಯಾವಾಗ ಮತ್ತೆ ಬರ್ತೀವೋ, ಬರೋದಕ್ಕಾಗುತ್ತೋ ಅಥವಾ ಟೈಮ್ ಸಾಕಾಗುತ್ತೋ ಇಲ್ವೋ, ಒಂದೇ ಸಲ ಇದನ್ನು ಕೂಡ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಊರಿಂದನೇ ಸ್ನಾನ ಮಾಡಿಕೊಂಡು ಮೊದಲು ಇಲ್ಲಿ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ ತಕ್ಷಣ ಮೊದಲು ನಾವು ತನಿ ಎರೆದು ಅನಂತರ ದೇವ್ರ ದರ್ಶನ ಮಾಡ್ತೀವಿ. ಹಾಗಾಗಿ ಪೂಜೆ ಸಾಮಾನು ತೊಗೊಂಡು ಬಂದು ಇಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಬನ್ನಿ ವೃಕ್ಷದ ಕೆಳಗಡೆ ನಾಗರಕಟ್ಟೆ ಮಾಡಿದ್ದಾರೆ. ಇದೇ ಕಲ್ಲಿಗೆ ನಾವು ಪ್ರತಿ ವರ್ಷ ತನಿ ಎರೆಯುವಂಥದ್ದು. ಮೊದಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು, ತುಳಸಿ ಹಾಗೆ ಹೂವನ್ನು ಇಟ್ಟು, ಅಗರಬತ್ತಿಯಿಂದ ಧೂಪವನ್ನು ಹಚ್ಕೊಂಡು ಪೂಜೆ ಮಾಡಿ, ಹಣ್ಣು ಕಾಯಿ ನೈವೇದ್ಯ ಮಾಡಿ, ಮಹಾಮಂಗಳಾರತಿ ಮಾಡಿ, ಕೊನೆಯದಾಗಿ ಹಾಲು ತುಪ್ಪವನ್ನು ತನಿ ಎರಿತೀವಿ. ಇನ್ನು ಉಪವಾಸ ಇದ್ದು ತನಿ ಎರಿಬೇಕು, ಹಾಗಾಗಿ ಇಲ್ಲಿ ತನಿಯೆಲ್ಲ ಎರೆದು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರ ಪ್ರಸಾದ ಅಂದರೆ ಬಾಳೆಹಣ್ಣನ್ನು ತಿಂದು ಅನಂತರ ನಾವು ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ನಾವು ಬಂದಿದ್ದಿದ್ದು ಸೋಮವಾರ ಆಗಿರೋದ್ರಿಂದ ತುಂಬಾ ರಶ್ ಕಡಿಮೆ ಇತ್ತು. ಯೂಶ್ವಲಿ ನಾವು ಬಂದಾಗೆಲ್ಲ ತುಂಬಾ ರಶ್ ಇರುತ್ತೆ. ನಾವು ಹೋದ ಸಲ ಬಂದಾಗ ಸ್ಪೆಷಲ್ ದರ್ಶನದ ಟಿಕೆಟ್ ತೊಗೊಂಡು ದರ್ಶನ ಮಾಡಿದ್ವಿ, ಆದರೆ ಈ ಸಲ ತುಂಬಾ ರಶ್ ಕಡಿಮೆ ಇತ್ತು. ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ನಮಗೆ ದರ್ಶನ ಆಗೋಯ್ತು. ಸ್ಟಾರ್ಟಿಂಗಲ್ಲಿ ಒಂದು ಎರಡು ಮೂರು ವರ್ಷ ಬಂದಾಗ ನಾವೇ ಏನಾದರೂ ಅಡುಗೆ ಮಾಡ್ಕೊಂಡು ಬರ್ತಾಯಿದ್ವಿ. ಆದರೆ ಇಲ್ಲಿ ಬಂದಾಗ ಪ್ರತಿ ಸಲನೂ ಕೂಡ ನಮಗೆ ದೇವಸ್ಥಾನದಲ್ಲೇ ಪ್ರಸಾದ ಸಿಗುತ್ತೆ. ಹಾಗಾಗಿ ಕಳೆದ ಒಂದು ಎರಡು ವರ್ಷದಿಂದ ಏನು ಮಾಡ್ಕೊಂಡು ಬರ್ತಾಯಿಲ್ಲ, ಇಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಸಿಗೋದ್ರಿಂದ ಇಲ್ಲೇ ನಾವು ಪ್ರಸಾದ ತಿಂದು ಹೋಗ್ತೀವಿ ಮನೆಗೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಫ್ರೀ ಆಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಜನ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ, ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಲೈನ್ ಫ್ರೀ ಆಗಿತ್ತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಜನ ಕಡಿಮೆ ಇದ್ದಿದ್ದರಿಂದ ಜಾಸ್ತಿ ಬೇಗ ಕಳಿಸ್ಲಿಲ್ಲ. ಆರಾಮಾಗಿ ನಾವು ದೇವ್ರನ್ನ ಚೆನ್ನಾಗಿ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾದಮೇಲೆ ದೇವಸ್ಥಾನದವರೇ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿಂದು ಅನಂತರ ಇಲ್ಲಿಗೆ ಬಂದಾಗೆಲ್ಲ ನಾವು ಪುರಿ ತೊಗೊಂಡೆ ಹಾಗೆ ಹೋಗಲ್ಲ. ಸೊ ಪುರಿನೆಲ್ಲ ತೊಗೊಂಡು ಇವಾಗ ನಮ್ಮ ಜರ್ನಿನ ರಿಟರ್ನ್ ನಮ್ಮ ಮನೆಗೆ ವಾಪಸ್ ಬೆಳೆಸ್ತಾ ಇದ್ದೀವಿ. ವರ್ಷ ಪೂರ್ತಿ ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಕೆಲವೊಂದು ಮ್ಯಾಂಡೇಟ್ರಿ ಅಂತ ಇರುತ್ತಲ್ಲ, ಅದನ್ನು ನಾವು ಮಾಡಲೇಬೇಕಾಗತ್ತೆ. ನಾವು ಮಾಡದೇ ಇದ್ದರೂ ಕೂಡ ಅದನ್ನು ಏನಾದರೂ ಒಂದು ತೊಂದರೆ ಕೊಟ್ಟು ಹೇಗೆ ಮಾಡಿಸ್ಕೊಳ್ಬೇಕು ಅನ್ನೋದು ಕೂಡ ಅದು ಭಗವಂತಂಗೆ ಚೆನ್ನಾಗಿ ಗೊತ್ತಿರತ್ತೆ. ಇನ್ನೊಂದೇನೆಂದರೆ ನಾವು ಆ ದೇವಸ್ಥಾನಕ್ಕೆ ಹೋಗಬೇಕು, ಈ ದೇವ್ರನ್ನ ನೋಡಬೇಕು ಅಂತ ಎಷ್ಟೋ ಸಲ ಅಂದ್ಕೊಳ್ತಾ ಇರ್ತೀವಿ. ಆದರೆ ದೇವರ ಅನುಗ್ರಹ ಅನ್ನೋದು ಇಲ್ಲದೆ ಯಾರೂ ಕೂಡ ನಾವು ಹೋಗಿ ದೇವರ ದರ್ಶನವನ್ನು ಮಾಡೋದಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅವ್ರು ನಮ್ಮನ್ನು ಕರ್ಸ್ಕೋಬೇಕು, ನಾವು ಹೋಗಬೇಕು ಅಷ್ಟೇ. ಸೊ ನೋಡಿದ್ರಲ್ವ, ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗ್ನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.